Parappana ಅಗ್ರಹಾರದಲ್ಲಿ ನಟ Darshan ದರ್ಬಾರ್ ಜೀವನದ ಹಿನ್ನೆಲೆಯಲ್ಲಿ ಈಗ ಪರಪ್ಪನ ಅಗ್ರಹಾರದಿಂದ ಬೆಳಗಾವಿಯ ಹಿಂಡಲಗಾ ಜೈಲಿಗೆ ಶಿಫ್ಟ್ ಆಗುವಂತ ಸಾಧ್ಯತೆ ಇದೆ. ಈ ಕುರಿತಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಿದೆ, ಗಮನಿಸ್ತಾ ಹೋಗೋಣ. ಪರಪ್ಪನ ಅಗ್ರಹಾರದಿಂದ ನಟ Darshan ಶಿಫ್ಟ್ ಆಗ್ತಾರೆ. ಬೆಳಗಾವಿಯ ಹಿಂಡಲಗಾ ಜೈಲಿಗೆ ಶಿಫ್ಟ್ ಆಗುವಂತ ಸಾಧ್ಯತೆ ಇದೆ. ಪರಪ್ಪನ ಅಗ್ರಹಾರದಲ್ಲಿ Darshan ದರ್ಬಾರ್ ಹಿನ್ನೆಲೆಯಲ್ಲಿ ಫೋಟೋ ವಿಡಿಯೋ ಬಿಡುಗಡೆಯಾದ ಬೆನ್ನಲ್ಲೇ ಈಗ ಎಚ್ಚೆತ್ತುಕೊಂಡಿದ್ದಾರೆ. ಅಧಿಕಾರಿಗಳಿಗೆ ಸಿಎಂ ಮತ್ತು ಗೃಹ ಸಚಿವರು ತರಾಟೆಗೆ ತೆಗೆದುಕೊಂಡಿದ್ದಾರೆ. ಹೀಗಾಗಿ ಹಿಂಡಲಗಾ ಜೈಲಿಗೆ ಶಿಫ್ಟ್ ಮಾಡುವಂತ ಸಾಧ್ಯತೆ ಇದೆ. Darshan ಶಿಫ್ಟ್ ಮಾಡಲು ಪೊಲೀಸರಿಂದ ಈಗ ತಯಾರಿ ಆಗ್ತಾ ಇದೆ. ಎಲ್ಲ ಮುಜುಗರದಿಂದ ತಪ್ಪಿಸಿಕೊಳ್ಳಲು ಹಿಂಡಲಗಾ ಜೈಲಿಗೆ ಕಳಿಸ್ತಿದ್ದಾರ? ಹಾಗಾದ್ರೆ ಎಂದೇ ಹಿಂಡಲಗಾ ಜೈಲಿಗೆ Darshan ಸ್ಥಳಾಂತರ ಆಗುವಂತ ಸಾಧ್ಯತೆ ಇದೆ. Renukaswamy ಕೊಲೆ ಪ್ರಕರಣದಲ್ಲಿ ವಿಚಾರಣಾಧೀನ ಕೈದಿಯಾಗಿ ಜೈಲಿನಲ್ಲಿರುವಂತಹ Darshan ಜೈಲಿನಲ್ಲಿ ರಾಜಾತಿಥ್ಯವನ್ನ ಸ್ವೀಕರಿಸ್ತಿರುವಂತಹ ಫೋಟೋ ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿದ್ದಂತೆ ಈಗ ಅವರನ್ನ ಶಿಫ್ಟ್ ಮಾಡಲಾಗ್ತಿದೆ. ಪರಪ್ಪನ ಅಗ್ರಹಾರದಿಂದ ನಟ Darshan ಶಿಫ್ಟ್ ಆಗುವಂತ ಸಾಧ್ಯತೆ ಇದೆ. ಪರಪ್ಪನ ಅಗ್ರಹಾರದಿಂದ ಬೆಳಗಾವಿಯ ಹಿಂಡಲಗಾ ಜೈಲಿಗೆ ಶಿಫ್ಟ್ ಆಗುವಂತ ಸಾಧ್ಯತೆ ಇದೆ. ಏನೋ ಪರಪ್ಪನ ಅಗ್ರಹಾರದಲ್ಲಿ Darshan ದರ್ಬಾರ್ ಎಲ್ಲರೂ ಕೂಡ ಇಡೀ ರಾಜ್ಯವೇ ನೋಡಿದೆ. ಒಂದು ಕೈಯಲ್ಲಿ ಸಿಗರೇಟು, ಇನ್ನೊಂದು ಕೈಯಲ್ಲಿ ಮಗ್ಗನ್ನ ಹಿಡಿದು ಆರಾಮಾಗಿ ಕುರ್ಚಿಯ ಮೇಲೆ ಕೂತ್ಕೊಂಡಿರುವಂತ ಫೋಟೋ ವಿಡಿಯೋ ಮೊಬೈಲ್ಗಳನ್ನ ಬಳಸೋದು, ಇವೆಲ್ಲದರ ಬೆನ್ನಲ್ಲೇ ಈಗ ಅಧಿಕಾರಿಗಳಿಗೆ ಸಿಎಂ ಮತ್ತು ಗೃಹ ಸಚಿವರು ತರಾಟೆಗೆ ತೆಗೆದುಕೊಂಡಿದ್ದಾರೆ. ಹೀಗಾಗಿ ಎಲ್ಲಾ ರೀತಿಯಾದಂತ ಮುಜುಗರದಿಂದ ತಪ್ಪಿಸಿಕೊಳ್ಳಲಿಕ್ಕೆ ಈಗ ಶಿಫ್ಟಿನ ವಿಚಾರ ಮುನ್ನೆಲೆಗೆ ಬಂದು ಬಿಟ್ಟಿದ್ಯಾ? Darshan ಅನ್ನ ಶಿಫ್ಟ್ ಮಾಡ್ಲಿಕ್ಕೆ ಈಗ ಪೊಲೀಸರು ತಯಾರಿಯನ್ನ ಮಾಡ್ಕೊಂತಿದ್ದಾರೆ. ಹಿಂದೆ ಹಿಂಡಲಗಾ ಜೈಲಿಗೆ Darshan ಸ್ಥಳಾಂತರ ಆಗುವಂತ ಸಾಧ್ಯತೆ ಇದೆ. ಪರಪ್ಪನ ಅಗ್ರಹಾರದಲ್ಲಿ ನಟ Darshan ಹಾಯಾಗಿ ಕೂತ್ಕೊಂಡು ಸಿಗರೇಟ್ ಅನ್ನ ಸೇವನೆ ಮಾಡ್ತಾ, ಇನ್ನೊಂದು ಕಡೆಯಲ್ಲಿ ಕೈಯಲ್ಲಿ ಮಗ್ಗು ಟೀ ಕಾಫಿಯನ್ನ ಕುಡಿತಾ ಆರಾಮಾಗಿರುವಂತ ಫೋಟೋ ವಿಡಿಯೋಗಳು ಯಾವಾಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿದ್ದಂತೆ ಈಗ ಎಲ್ಲ ಮುಜುಗರಗಳಿಂದ ಪಾರಾಗ್ಲಿಕ್ಕೆ ಸರ್ಕಾರ ಮುಂದಾಗ್ಬಿಟ್ಟಿದೆ. ಹೀಗಾಗಿನೇ Darshan Parappana Agrahara ಜೈಲಿನಿಂದ ಬೆಳಗಾವಿಯ ಹಿಂಡಲಗಾ ಜೈಲಿಗೆ ಶಿಫ್ಟ್ ಮಾಡುವಂತ ಸಾಧ್ಯತೆ ಇದೆ.